ನಾನು ಈ ವಿಡಿಯೋ ಮುಖಾಂತರ ತಿಳಿಸುವ ವಿಷಯವೇನೆಂದರೆ, ನಮ್ಮ ಕರ್ನಾಟಕದ ಜನರಿಗೆ ಇವತ್ತ ಲೋಕಾಯುಕ್ತ ಸಂಸ್ಥೆಯಲ್ಲಿ ಯಾವ ರೀತಿ ವಿಚಾರಣೆಗಳು ನಡೀತಾವ ಅನ್ನುವ ತಿಳಿಯುವ ಉದ್ದೇಶದಿಂದ ನಾ ವಿಡಿಯೋವನ್ನು ಇವತ್ತ ಕರ್ನಾಟಕದ ಜನರ ಮುಂದಿಡುತ್ತಾ ಇದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ನಾನು ತಿಳಿಸುವ ವಿಷಯ ಎಲ್ಲರಿಗೂ ತಿಳಿತಾ ಇಲ್ಲ, ಯಾಕಂದ್ರೆ ಇದು ಸ್ವಲ್ಪ ಲೋಕಾಯುಕ್ತದಲ್ಲಿ ಕೇಸ್ ಕೊಟ್ಟವರಿಗೆ, ವಕೀಲರಿಗೆ ಮತ್ತು ಬುದ್ಧಿವಂತರಿಗೆ ತಿಳಿಬಹುದು, ಎಲ್ಲರಿಗೂ ತಿಳಿಲಿಕ್ಕೆ ಆಗೋದಿಲ್ಲ ಅಂತ ನಾ ಇವತ್ತ ಫಸ್ಟ್ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಹೇಳ್ತೀನಿ. ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರ ಹದಿನೇಳರಂದು ನಾನು ಲೋಕಾಯುಕ್ತಕ್ಕೆ ಒಂದು ದೂರು ಸಲ್ಲಿಸಿದೆ. ದೇವದುರ್ಗ ಪಟ್ಟಣದಲ್ಲಿ ಬರುವ ರಸ್ತೆ ಪೊಲೀಸ್ ಸ್ಟೇಷನ್ದಿಂದ ಜೈರುದ್ದೀನ್ ಪಾಷದವರಿಗೆ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಈ ಕಾಮಗಾರಿಗೆ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ನಲವತ್ತೆರಡು ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ. ಈ ಕಾಮಗಾರಿ ಕಳಪೆ ಇದೆ, ಇದರ ಬಗ್ಗೆ ತನಿಖೆ ಮಾಡ್ರಂತೇಳಿ ನಾನು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರ ಏಳಕ್ಕೆ ನಾನು ಇದನ್ನು ದೂರು ಕೊಟ್ಟೆ. ನಾನು ದೂರು ಕೊಟ್ಟ ಮೇಲೆ ಎ ಆರ್ ಇ ಫೈವ್ದಿಂದ ಹದಿನಾರು ಹತ್ತು ಎರಡು ಸಾವಿರ ಹದಿನೇಳಕ್ಕೆ ಒಂದು ಲೆಟರ್ ಹಾಕ್ತಾರೆ Lokayukta Karnataka A R E ಫೈವ್ದಿಂದ. ಇದಕ್ಕೆ ನಾನು ಉತ್ತರ ಕೊಟ್ಟೆ ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರ ಹದಿನೇಳು. ಏನು ಉತ್ತರ ಕೊಟ್ಟೆ? ಇದಕ್ಕೆ ಈ ರೋಡಿಗೆ ಸಂಬಂಧಿಸಿದ ಫೋಟೋಗಳನ್ನು ಮತ್ತು ಪತ್ರಿಕೆಯಲ್ಲಿ ಈ ಕಾಮಗಾರಿಗೆ ಸಂಬಂಧಿಸಿದಂತೆ ಕಳಪೆ ವರದಿ ಬಂದದ ಬಗ್ಗೆ ನಾಲ್ಕು ಪೇಪರ್ನಲ್ಲಿ ಈ ಕಾಮಗಾರಿಗೆ ಸಂಬಂಧಿಸಿದಂತೆ ಕಳಪೆ ಕಾಮಗಾರಿ ಅಂತೇಳಿ ಎರಡು ಸಾವಿರ ಹದಿನೇಳರಲ್ಲಿ ದೇವದುರ್ಗ ಪಟ್ಟಣದಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾದಂಥ ಪ್ರತಿಯೊಂದು ವರದಿಯನ್ನ ನಾನು ಲೋಕಾಯುಕ್ತರಿಗೆ ಸಂಬಂಧಪಟ್ಟ ಪೇಪರ್ ಸ್ಟೇಟ್ಮೆಂಟು ಮತ್ತು ಈ ಕಾಮಗಾರಿಗೆ ಸಂಬಂಧಿಸಿದ ಫೋಟೋಗಳನ್ನಿಟ್ಟು ನಾನು ದೂರು ಕೊಟ್ಟೆ. ಅದಾದ ನಂತರ ಲೋಕಾಯುಕ್ತ ಸಂಸ್ಥೆಯಿಂದ ಮತ್ತೊಂದು ಲೆಟರ್ ಬರ್ತದ ಹದಿನೈದು ಮೂರು ಎರಡು ಸಾವಿರ ಹದಿನೇಳಕ್ಕೆ. ಇದಕ್ಕೆ ಒಂದು ತನಿಖಾ ವರದಿ ಬರ್ತಾರ.
ಅವರು ಎರಡು ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕ ಈ ಕಾಮಗಾರಿಗೆ ಸಂಬಂಧಿಸಿದಂತೆ ಒಬ್ಬ ಇಂಜಿನಿಯರಿಂಗ್ ಅಶೋಕ್ ಎನ್ ಸಹಾಯಕ ಇಂಜಿನಿಯರಿಂಗ್ ಒನ್ ತಾಂತ್ರಿಕ ವಿಭಾಗ ಕರ್ನಾಟಕ ಲೋಕಾಯುಕ್ತದಿಂದ ಎರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೆರಡಕ್ಕ ಈ ರೋಡನ್ನು ತಪಾಸಣೆ ಮಾಡಕ ಅವರು ಕಳಿಸ್ತಾರ. ಈ ಪುಣ್ಯಾತ್ಮ ಬಂದಂತ ತನಿಖಾಧಿಕಾರಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಂದ ಹಣ ಪಡೆದು ಈತ ಕಾರ್ ಬಿಟ್ಟೇ ಇಳಿದಿಲ್ಲ. ನಾನು ಅವತ್ತು ಅವ್ರಿಗೆ ನಾ ಹೇಳಿದೆ, ಈ ಕಾಮಗಾರಿಗೆ ಸಂಬಂಧಿಸಿದ ಇಪ್ಪತ್ತು ಇಪ್ಪತ್ತೈದು ಸ್ಥಳದಲ್ಲಿ ಈ ಕಾಮಗಾರಿ ಡಾಂಬರೀಕರಣ ಕಳಪೆಯಾಗಿದೆ, ಅದನ್ನು ಸ್ಥಳ ಪರಿಶೀಲನೆ ಮಾಡ್ರಿ. ಈ ಪುಣ್ಯಾತ್ಮ ಕಾರ್ ಬಿಟ್ಟು ಇಳಿಯೇ ಇಲ್ಲ. ಈತ ಬಂದು ತನಿಖೆ ಮಾಡಿಕೊಂಡು ಹೋದ, ಏನೇನೋ ವರದಿ ಕೊಟ್ಟುಬಿಟ್ಟ ದೊಡ್ಡ ಮನುಷ್ಯ. ಕೊಡ್ಲಿ, ಪರವಿಲ್ಲ. ದಿನಾಂಕ ಒಂದು ಲೆಟರ್ ಬಂದ್ಮೇಲೆ ನಾನು ಈ ತಾಂತ್ರಿಕ ವರದಿಯವರ ರಿಪೋರ್ಟ್ ಬಂದ್ಮೇಲೆ ಮತ್ತೆ ಲೋಕಾಯುಕ್ತರ ಕಡೆಯಿಂದ ನನಗೆ ಒಂದು ಉತ್ತರ ಕೊಡಪ್ಪ ಅಳ್ಳಪ್ಪ ಅಂತ ಹೇಳಿದ್ರು. ಹದಿನೈದು ಮೂರು ಎರಡ್ ಸಾವಿರ ಇಪ್ಪತ್ತ ಮೂರಕ್ಕ ಒಂದು ಲೆಟರ್ ಹಾಕಿ ಅದನ್ನ ತನಿಖಾ ವರದಿಯನ್ನು ಹಚ್ಚಿ ಇದಕ್ಕೆ ಸಂಬಂಧಿಸಿದಂತೆ ನಿನ್ನ ಉತ್ತರ ಏನು ಅಂತ ಕೇಳಿದ್ರು. ನಾನು ಅವರು ತನಿಖೆ ಆದ ಎರಡು ತಿಂಗಳಲ್ಲಿ ಕನಿಷ್ಠ ಈ ಕಾಮಗಾರಿಗೆ ಸಂಬಂಧಿಸಿದಂತ ಇಪ್ಪತ್ತು ಜಿ ಪಿ ಎಸ್ ಫೋಟೋಗಳನ್ನ ಎನ್ಕ್ವೈರಿ ಆಫೀಸರ್ಗೆ ಈ ತನಿಖಾ ವರದಿಗಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಈತನನ್ನು ನೀವು ಪಾರ್ಟಿಯನ್ನಾಗಿ ಮಾಡಬೇಕು. ಯಾಕಂದ್ರೆ ಈತ ತನಿಖೆ ಮಾಡಕ್ ಬಂದದ್ದು ನಮ್ಮ ಪರವಾಗಿ ಬಂದಿಲ್ಲ, ಈತ ಸರ್ಕಾರಿ ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈತ ಈ ಕಾಮಗಾರಿ ವೀಕ್ಷಣೆ ಮಾಡ್ಯಾನ. ನಾವು ರೋಡ್ ಬಿಟ್ಟಿರೋದು ಇಪ್ಪತ್ತು ಸ್ಥಳದಲ್ಲಿ ಜಿ ಪಿ ಎಸ್ ಫೋಟೋಗಳನ್ನು ಹಚ್ಚಿ ನಾವು ಮತ್ತೆ ದಿನಾಂಕ ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ ಎರಡು ಸಾವಿರ ಇಪ್ಪತ್ತ್ ಮೂರಕ್ಕೆ ಮತ್ತೆ ನಾನು ಅವ್ರಿಗೆ ಒಂದು ಉತ್ತರ ಕೊಟ್ಟೆ. ಈ ತನಿಖಾಧಿಕಾರಿಯನ್ನ ಈ ದೂರಿನಲ್ಲಿ ನೀವು ಪಾರ್ಟಿಯನ್ನಾಗಿ ಮಾಡ್ಕೋಬೇಕು, ಈತ ನಮ್ಮ ಪರವಾಗಿ ಬಂದಿಲ್ಲ, ಅಧಿಕಾರಿಗಳ ಪರವಾಗಿ ಈತ ತನಿಖೆ ಮಾಡ್ಯಾನ, ತನಗೆ ಮನಸ್ಸಿಗೆ ಬಂದಂತೆ ರಿಪೋರ್ಟ್ ಬರ್ದಾನ ಅಂತ ಹೇಳಿದ್ವಿ. ಮತ್ತೆ ದಿನಾಂಕ ಈಗ ನೋಡ್ರಿ, ಆಶ್ಚರ್ಯಕರ ವಿಚಾರ. ಇವತ್ತ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಇವತ್ತ ಏನ್ ಮಾಡ್ತದಪ್ಪ ಅಂದ್ರ ದೂರು ಕೊಟ್ಟವರಿಗೆ ತೊಂದರೆ ಕೊಡ್ತಾ ಇದೆ. ಆದ್ರೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಏನು ಪನಿಷ್ಮೆಂಟ್ ಕೊಡ್ತಾ ಇಲ್ಲ. ಇವತ್ತ ಲೋಕಾಯುಕ್ತ ಸಂಸ್ಥೆಯಲ್ಲಿ ಸತ್ಯ ಬರ್ತದೋ ಬಿಡ್ತದೋ ಅದು ಬೇರೆ ಮಾತು. ನನ್ನ ಎಲ್ಲ ಕೇಸುಗಳು ಅವ್ರ ಪರನೇ ಆಗ್ಯಾವ. ಬಟ್ ನಾವೇನು ಮಾಡೋಕ್ಕಾಗ್ತದ, ಹೈಕೋರ್ಟಿಗೆ ಅಂತ ಅವ್ರ ಮೇಲೆ ಆಗೋಕ್ಕಾಗಲ್ಲ. ಇದು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕ ನೀವು ಖುದ್ದಾಗಿ ಹಾಜರಾಗಬೇಕಂತೇಳಿ ಉಪಲೋಕಾಯುಕ್ತರು ಎರಡು ಖುದ್ದಾಗಿ ನೀವು ಹಾಜರಾಗಬೇಕು, ಉಪಲೋಕಾಯುಕ್ತರು ಆದೇಶ ಮಾಡ್ಯಾರ, ನೀವು ಒಂಬತ್ತು ಒಂಬತ್ತಕ್ಕ ಬಂದು ಅಟೆಂಡ್ ಆಗ್ರಿ ಅಂತೇಳಿ ಎ ಆರ್ ಇ ನೈನ್ಟೀನ್ ಅವ್ರ ಕಡೆಯಿಂದ ನನಗೊಂದು ಲೆಟರ್ ಬರ್ತದ. ಅವ್ರು ಏನು ಬರ್ದಾರ, ಖುದ್ದು ಹಾಜರಾತಿಗಾಗಿ ನೋಟಿಸ್ ಉಪಲೋಕಾಯುಕ್ತರು ಒಂದು ಈ ಕೇಸಿಗೆ ಸಂಬಂಧಪಟ್ಟಂತೆ ಆರ್ಡರ್ ಮಾಡಿದ್ದಾರೆ. ಒಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕ ನೀವು ಖುದ್ದಾಗಿ ಉಪಲೋಕಾಯುಕ್ತರ ಮುಂದೆ ಹಾಜರಾಗಬೇಕಂತ ಮಾಡಿದ್ರು. ಇದು ನನಗೆ ಕಳಿಸಿದ್ರು ನೋಟಿಸ್. ನೋಡ್ರಿ, ನಮ್ಮ ಲೋಕಾಯುಕ್ತ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ, ಈಗ ದೂರು ಕೊಟ್ಟವನಿಗೆ ನೋಟಿಸ್ ಕೊಟ್ಟರು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬರ್ಬೇಕಂತ. ನಾವು ಪರವಿಲ್ಲ, ಒಬ್ಬ ಉಪಲೋಕಾಯುಕ್ತರ ನಾವು ಇವತ್ತು ಹೋಗಿ ಅಲ್ಲಪ್ಪ ವಾದ ವಿವಾದ ಮಾಡಬಹುದಂತ ಹುಮ್ಮಸ್ಸದಿಂದ ನಾನು ಎಂಟು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕ ಡಬಲ್ ರೇಟ್ ಕೊಟ್ಟು ಏಳ್ನೂರ ಐವತ್ತದ ಟಿಕೆಟನ್ನು ಹದಿನಾಲ್ಕುನೂರು ಕೊಟ್ಟು ನಾವು ಹೋದೆ. ಉಪಲೋಕಾಯುಕ್ತರ ಮುಂದೆ ನಾವು ಅಟೆಂಡ್ ಆಗ್ತೀನಲ್ಲ, ಈ ಕೇಸಿಗೆ ಸಂಬಂಧಪಟ್ಟಂತೆ ನಾನು ವಿವರಣೆ ಕೊಡ್ಬೋದು ಅಂತೇಳಿ ಹೋದಾಗ ವಿಚಾರಣೆ ಅಪರ ನಿರ್ಬಂಧಕ ವಿಚಾರಣೆಗಳು ಹತ್ತೊಂಬತ್ತರಲ್ಲಿ ಅಲ್ಲಿ ಬಯಲಿಗೆ ಬಂತು. ಇವರು ನೋಟಿಸು ಕರ್ನಾಟಕ ಲೋಕಾಯುಕ್ತ ಕಚೇರಿ ರಾಯಚೂರವರಿಗೆ ಕೊಟ್ಟರ. ಇದಕ್ಕೆ ಸಂಬಂಧಿಸಿದಂತೆ ಮೂರು ಅಧಿಕಾರಿಗಳನ್ನ ಪಾರ್ಟಿ ಮಾಡಿದಾರ. ಶ್ರೀ ಶರಣಪ್ಪ ಇಂದಿನ ಕಿರಿಯ ಅಭಿಯಂತರು ದೇವದುರ್ಗ, ಇವ್ರಿಗೆ ನೋಟಿಸ್ ಕೊಡಬೇಕು, ಇವ್ರಿಗೆ ನೋಟಿಸ್ ಕೊಟ್ಟಿಲ್ಲ ಲೋಕಾಯುಕ್ತ. ಅದೇ ರೀತಿ ವೆಂಕಟೇಶ್ ಎಚ್ ಸಹಾಯಕ ಕಾರ್ಯಪಾಲ ಅಭಿಯಂತರು ಜಿಲ್ಲಾ ನಿವೃತ್ತ ಪೋಷಕ, ಇವರು ನಿವೃತ್ತಿ ಅಂತಾರ, ಇವರಿಗೂ ನೋಟಿಸ್ ಕೊಡಲಿಲ್ಲ. ಶ್ರೀ ಮಲ್ಲಿಕಾರ್ಜುನ ಗೋಪಿಶೆಟ್ಟಿ ಕಾರ್ಯನಿರ್ವಾಹಕ ಅಭಿಯಂತರು ಜಿಲ್ಲಾ ನಗರ ವಿಕಾಸ ರಾಯಚೂರು, ಇವರಿಗೂ ಕೂಡ. ಇವರು ಮೂರು ಈ ಕಳಪೆ ಆ ಕಾಮಗಾರಿಯಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳು. ಇವರು ಮೂವರಿಗೆ ಅವರು ನೋಟಿಸ್ ಕೊಟ್ಟಿಲ್ಲ. ದೂರು ಕೊಟ್ಟವನಿಗೆ ನೋಟಿಸ್ ಕೊಟ್ರ, ನೀವು ಬರ್ಬೇಕಪ್ಪ ಒಂಬತ್ತು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂದು ನೀವು ಉಪಲೋಕಾಯುಕ್ತರ ಮುಂದೆ ಹಾಜರಾಗಿ ಇದ್ರ ಬಗ್ಗೆ ನೀನು ಹೇಳಿಕೆ ಕೊಡ್ಬೇಕಂದ್ರು. ನೋಡ್ರಿ ಹೆಂಗದ, ದೂರು ಕೊಟ್ಟವನಿಗೆ ಲೋಕಾಯುಕ್ತರು ಉಪಲೋಕಾಯುಕ್ತರು ಖುದ್ದಾಗಿ ಹಾಜರಾಗಿರ ಅಂತೇಳಿ ನೋಟಿಸ್ ಕೊಡ್ತಾರ. ನನಗ್ ಬಂದು ಕರ್ನಾಟಕ ಲೋಕಾಯುಕ್ತ ಕಚೇರಿ ರಾಯಚೂರಿಂದ ಬಂದ ನೋಟಿಸ್ ಕೊಡ್ತಾರ. ಆದರೆ ಇದಕ್ಕೆ ಸಂಬಂಧಪಟ್ಟಂತ ಮೂರು ಅಧಿಕಾರಿಗಳಿಗೆ ಇವರು ನೋಟಿಸ್ ಕೊಡೋದಿಲ್ಲ. ನೋಡ್ರಿ ಲೋಕಾಯುಕ್ತ ಸಂಸ್ಥೆ ಹೆಂಗ್ ಮಾ ಕೆಲಸ ಮಾಡ್ತದಪ್ಪ ಅಂತ. ದೂರು ಕೊಟ್ಟವನಿಗೆ ತೊಂದರೆ ಕೊಡೋದು ಇವರು. ನನಗ್ ನೋಟಿಸ್ ಕೊಟ್ರು ಇವರು, ಅಳ್ಳಪ್ಪ ಹಾಜರಾಗಪ್ಪ ಖುದ್ದಾಗಿ ಉಪಲೋಕಾಯುಕ್ತ ನಿನ್ಗೆ ಅಟೆಂಡ್ ಆಗಂತ ಅಂದ್ರು. ಸರಿ ಒಪ್ಪಿದೆ. ಆದ್ರೆ ಇವ್ರು ಮೂವರು ಪಾರ್ಟಿ ಆದ್ರೆ ಮೂವರಿಗೆ ಯಾಕೆ ಇವರು ನೋಟಿಸ್ ಕಳಿಸ್ಲಿಲ್ಲ? ನೋಡ್ರಿ, ನಾನು ಎಷ್ಟು ಕಷ್ಟಪಟ್ಟು ಏಳ್ನೂರ ಐವತ್ತು ಟಿಕೆಟ್ ಅನ್ನ ಇವತ್ತ ಗಣೇಶ ಚೌತಿ ಆದ ಹಾಲಿಡೇ ಅಂತೇಳಿ ಹದಿನಾಲ್ಕುನೂರು ಕೊಟ್ಟರು. ಹದಿನಾಲ್ಕುನೂರು ರೂಪಾಯಿ ಟಿಕೆಟ್ ನಾನು ಕೊಟ್ಟು ಹೋದೆ, ನನ್ಗೆ ಹಣದ ಮುಖ್ಯ ಅಲ್ಲ, ಉಪಲೋಕಾಯುಕ್ತರು ಬಂದು ನಾನು ಹಾಜರಾದ್ನಲ್ಲ ಅಂತ ಒಂದು ಎಜುಕೇಶನ್ ನಾವು ಹೋದವಾಗ ಎ ಆರ್ ಇ ನೈನ್ಟೀನ್ ಅವ್ರು ಹೇಳ್ತಾರ, ಅಳ್ಳಪ್ಪರೇ ಅವ್ರಿಗೆ ನೋಟಿಸ್ ತಲುಪಿಲ್ಲ ಅಂತ. ನೋಡ್ರಿ, ದೂರುದಾರನಿಗೆ ಇವರು ನೋಟಿಸ್ ಕೊಡ್ತಾರ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ನೋಟಿಸ್ ಕೊಡೋದಿಲ್ಲ. ನಾವು ಬಿದ್ದಕ್ಕಂತ ಎದ್ದಕ್ಕಂತ ರಾತ್ರಿ ಕಣ್ಣಾಗ ಎಣ್ಣೆಕ್ಕೆ ನಾವು ಹೋಗಿ ಅಲ್ಲಿ ಅಟೆಂಡ್ ಆಗ್ತೀವಿ. ವಿಚಾರಣೆ ಅಧಿಕಾರಿಗಳು ಹತ್ತೊಂಬತ್ತಕ್ಕ ನಾವು ಕರ್ನಾಟಕ ಲೋಕಾಯುಕ್ತ ಕಚೇರಿ ರಾಯಚೂರಿಗೆ ನಾವು ನೋಟಿಸ್ ಕೊಟ್ಟಿವಿ, ಬಟ್ ಅವರು ಆ ಪಾರ್ಟಿಗಳಿಗೆ ಮೂರು ಪಾರ್ಟಿಗಳಿಗೆ ನೋಟಿಸ್ ಕೊಟ್ಟಿಲ್ಲ ಅಂದ್ರೆ. ನಾನು ವಿಚಾರಣಾಧಿಕಾರಿಗಳಿಗೆ ನೈನ್ಟೀನ್ ಕರ್ನಾಟಕ ಲೋಕಾಯುಕ್ತ ನಾ ಪ್ರಶ್ನೆ ಮಾಡ್ತೀನಿ, ನೀವು ದೂರು ಕೊಟ್ಟವರಿಗೆ ತೊಂದರೆ ಕೊಡ್ತೀರಾ ಮೇಡಮ್, ಯಾಕೆ ಅವ್ರಿಗೆ ನೋಟಿಸ್ ಕಳಿಸಿಕೊಟ್ಟಿಲ್ಲ? ನಾವು ಕಳಿಸಿವಿ, ಬಟ್ ರಾಯಚೂರು ಲೋಕಾಯುಕ್ತ ಕಚೇರಿಯಿಂದ ನೋಟಿಸ್ ತಲುಪಿಲ್ಲ ಅಂತ. ನೋಡ್ರಿ ಹೆಂಗಿದೆ ನಮ್ಮ ಲೋಕಾಯುಕ್ತ ಸಂಸ್ಥೆ. ಎರಡು ಸಾವಿರ ಹದಿನೇಳರಲ್ಲಿ ನಾವು ಕೊಟ್ಟಂತ ದೂರು ಏನೋ ಒಂಬತ್ತು ಒಂಬತ್ತು ಕ ವಿಚಾರಣೆ ಕರೆದ್ರೆ ಉಪ ಲೋಕಾಯುಕ್ತರ ಬಂದು ನಾವೆಲ್ಲ ಹೇಳ್ಬೇಕಂತ ಹೇಳಿದ್ರೆ ಈ ರೀತಿ ಕರ್ತವ್ಯ ಲೋಪ ಮಾಡ್ತಾರೆ. ಹೋಗ್ಲಿ, ನಾನು ಹೋಗಿನಲ್ಲ ವಿಚಾರಣೆ ಅಧಿಕಾರಿಗಳು ಹತ್ತೊಂಬತ್ತು ಇವರು ನನ್ನನ್ನು ಉಪ ಲೋಕಾಯುಕ್ತರ ಮುಂದೋಗಿ ನಿಲ್ಲಿಸೋದಿಲ್ಲ. ಯಾಕಂದ್ರೆ ಇವರು ಅಧಿಕಾರಿ ಅಧಿಕಾರಿಗಳು ಒಂದೇ, ಇವರು ಮೂರು ಅಧಿಕಾರಿಗಳು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ಎಲ್ಲಿ ಉಪ ಲೋಕಾಯುಕ್ತರಿಗೆ ಗೊತ್ತಾತಂತೇಳಿ ಏರಿ ನೈನ್ಟೀನ್ ಅವರು ಉಪಲೋಕಾಯುಕ್ತರು ಟೂ ಇವತ್ತು ಆಪ್ಷನ್ ಟಾರ್ರಿ, ಅವ್ರಿಗೆ ಆರಾಮಿಲ್ಲ ಬಂದಿಲ್ಲ ಅಂತ ನನ್ನ ಮುಂದೆ ಸುಳ್ಳು ಹೇಳ್ತಾರೆ ವಿಚಾರಣಾಧಿಕಾರಿಗಳು. ಕರ್ನಾಟಕ ಲೋಕಾಯುಕ್ತ ಬೆಂಗಳೂರಿನಲ್ಲಿ ವಿಚಾರಣಾಧಿಕಾರಿ ಹತ್ತೊಂಬತ್ತು ಅವರು ನನಗೆ ಈ ರೀತಿ ಸುಳ್ಳು ಹೇಳ್ತಾರೆ. ನೋಡ್ರಿ, ನಾ ಕೆಳಗೆ ಬಂದು ಕೇಳಿದಾಗ ಗುಲ್ಬರ್ಗ ಡಿವಿಷನ್ ಬರುವಂತ ಉಪಲೋಕಾಯುಕ್ತರು ಟೂ ಹಾಜರಾರ ಅಂತ ಹೇಳ್ತಾರೆ. ಅಲ್ಲಿ ವಿಚಾರಣೆ ಸಂದರ್ಭದಲ್ಲಿ ನೈನ್ಟೀನ್ದಲ್ಲಿ ಇವತ್ತು ಉಪಲೋಕಾಯುಕ್ತ ಟೂದವ್ರಿಗೆ ಇವತ್ತು ಆರಾಮಿಲ್ರಿ, ಅವ್ರು ಬಂದಿಲ್ಲ, ಅದಕ್ಕಾಗಿ ನಿಮ್ಮನ್ನ ಕರ್ಕೊಂಡು ಹೋಗೋದಿಲ್ಲ ಅಂತಾರೆ. ಅವ್ರ ಉದ್ದೇಶನು ಇವ್ರು ಮೂರು ಅಧಿಕಾರಿಗಳು ನೋಟಿಸ್ ಕೊಟ್ಟಿಲ್ಲ, ಆ ಉದ್ದೇಶ ಸಲುವಾಗಿ ಇವರು ನನ್ನನ್ನ ಬ್ಲೇಮ್ ಮಾಡಕ ಸುಳ್ಳಾಡಿದ್ರು. ಮುಂದಿನ ದಿನಗಳಲ್ಲಿ ಆರ್ ಟಿ ಐದಲ್ಲಿ ಇವೆಲ್ಲ ಮಾಹಿತಿ ಪಡೆದಾಗ ಸತ್ಯ ಬರೆಯ ಬರ್ತಾ. ಅಲ್ಲಿ ಉಪಲೋಕಾಯುಕ್ತ ಟೂ ಅವತ್ತು ಕಾರ್ಯನಿರ್ವಹಿಸ್ತಿದ್ರು, ಇವರು ಆರೋಗ್ಯ ಇಲ್ಲ ಆಪ್ಷನ್ ಟಾರ್ ಅಂತ ಹೇಳ್ತಾರೆ. ಒಬ್ಬ ವಿಚಾರಣಾಧಿಕಾರಿಗಳು ಒಬ್ಬ ದೂರುದಾರನಿಗೆ ಕೊಡೋ ಉತ್ತರ ನೋಡ್ರಿ ಹೆಂಗ. ಯಾಕ್ರಿ ಮೇಡಮ್ ನನ್ನ ಕರ್ಕೊಂಡು ಹೋಗ್ಬೇಕು, ನಾನು ಅಲ್ಲಿಂದ ಇಲ್ಲಿಗೆ ಐನೂರು ಕಿಲೋಮೀಟರ್ ಡಬಲ್ ಬಸ್ ಚಾರ್ಜ್ ಇಟ್ಟು ಬಂದೀನಿ, ನಾನು ನೂರಾರು ಕೆಲಸಗಳನ್ನು ಬಿಟ್ಟು ನಾನು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಬಂದೀನಿ, ನನ್ನನ್ನು ಉಪಲೋಕಾಯುಕ್ತ ಟೂ ಬಂದು ಕರ್ಕೊಂಡು ಹೋಗ್ರು ಅಂದಾಗ ಅವರು ಇಲ್ಲ ರೀ ಅವ್ರಿಗೆ ಆರಾಮಿಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕೆಲಸ ಮಾಡುವ ವಿಚಾರಣೆ ನಡೆಸುವಂಥ ಅಧಿಕಾರಿಗಳು ಮತ್ತು ಕರ್ನಾಟಕ ಲೋಕಾಯುಕ್ತ ರಾಯಚೂರು ಕಚೇರಿಯಲ್ಲಿ ಕೆಲಸ ಮಾಡುವಂಥ ಲೋಕಾಯುಕ್ತ ಅಧಿಕಾರಿಗಳು ನೋಟಿಸ್ ಹಳ್ಳಪ್ಪು ಕೊಡ್ತಾರ, ಅದಕ್ಕೆ ಸಂಬಂಧಪಟ್ಟಂಥ ಅಪೋಸಿಟ್ ಅಧಿಕಾರಿಗಳಿಗೆ ಕೊಡೋದಿಲ್ಲ. ಅದಕ್ಕಾಗಿ ಆದ್ರಿ ಮೇಡಮ್ ಆಯ್ತು ತಪ್ಪಾಗಿದೆ ಅಂತೆಲ್ಲ ಒಪ್ಪಿದೆ. ನಾನು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕ ಈ ಕಾಮಗಾರಿಗೆ ಸಂಬಂಧಿಸಿದ ಮತ್ತೆ ಮೂವತ್ತು ಫೋಟೋಗಳನ್ನು ಕೊಟ್ಟೆ ನಾನು. ನೋಡ್ರಿ, ಅವ ಇಂಜಿನಿಯರಿಂಗ್ ಬಂದ ಕಳಪೆ ಆಗಿಲ್ಲ ಅಂತಾರೆ, ಇಷ್ಟು ರೋಡು ಕೆಟ್ಟದ. ನಾನು ಎಂದ ತೆಗೆಸಿದ್ದು ಮೂವತ್ತು ಮೂರು ಎರಡು ಸಾವಿರ ಇಪ್ಪತ್ತ್ಮೂರು ತೆಗೆಸಿದ ಫೋಟೋನ ಕೊಟ್ಟೆ. ಬಟ್ ಎಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಮತ್ತೆ ಮೂವತ್ತು ಫೋಟೋ ಇದನ್ನು ಅವ್ರ ಮುಂದಿಟ್ಟೆ. ನೋಡ್ರಿ, ನೀವು ಕಳಪೆ ಆಗಿಲ್ಲ ಅಂತೀರಿ, ಇದು ಕಳಪೆ ಏನ ಹೌದಲ್ಲ ಅಂತ. ನೀವು ಹೇಳೋದು ಸತ್ಯ ಆದ್ರಿ ಸರ್, ನಾವು ನಿಮ್ಗೆ ನೋಟಿಸ್ ಕೊಡಬಾರ್ದು ಅಂತ ಹೇಳಿ ಅಪ್ಪಿ ತಪ್ಪಿ ನಿಮ್ಗೆ ನೋಟಿಸ್ ಬಂದ. ನೋಡ್ರಿ, ಅಧಿಕಾರಿಗಳು ನೋಟಿಸ್ ಕೊಡೋದಿಲ್ಲ, ದೂರು ಕೊಟ್ಟಂಗೆ ನೋಟಿಸ್ ಕೊಡ್ತಾರ. ನಾವು ಇಲ್ಲಿ ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಕಣ್ಣಂಗ ನಿದ್ದೆ ಕಟ್ಕೊಂಡು ನಾವು ಹೋಗ್ಬೇಕು, ಅಲ್ಲಿ ಎನ್ಕ್ವೈರಿ ಆಫೀಸರ್ಸ್ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೊಡೋಲ್ಲ. ವೇಸ್ಟ್.
ನೋಡ್ರಿ, ಇವತ್ತ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ನಾವು ಸತ್ಯ ಬರ್ತದ ಸತ್ಯ ಬರ್ತದ ಅಂತೇಳಿ ಎರಡು ಸಾವಿರದ ಹದಿನೇಳರಿಂದ ಕೊಟ್ಕ ಕೊಟ್ಟಂತ ದೂರು ಹನ್ನೆರಡು ಒಂಬತ್ತು ಎರಡು ಸಾವಿರದ ಹದಿನೇಳಕ್ಕೆ ನಾ ದೂರು ಕೊಟ್ಟೆ. ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಉಪಲೋಕಾಯುಕ್ತರ ಟೇಬಲಿಗೆ ಬಂದ ನಾವು ಸಂತೋಷದಿಂದ ಹೋದ್ರ ಈ ಅಧಿಕಾರಿಗಳು ಮಾಡಿದ ತಪ್ಪು ಇದು ನಿರ್ಲಕ್ಷ್ಯ ಅಲ್ಲ. ಸರ್ಕಾರಿ ಅಧಿಕಾರಿಗಳು ಒಬ್ಬರನ್ನೊಬ್ಬರು ರಕ್ಷಣೆ ಮಾಡೋಗೋಸ್ಕರ ಇವರು ಮಾಡಿರುವಂಥ ಒಂದು ನಾಟಕ. ಆ ದೂರುದಾರ ನೋಟಿಸ್ ಕೊಡಕ್ ಬರ್ತದ, ಅಪೋಸಿಟ್ ಇದ್ದ ಅಧಿಕಾರಿಗಳು ನೋಟಿಸ್ ಕೊಡಕ್ ಬರಲ್ಲ. ಯಾರು ಈ ರಾಯಚೂರು ಅಧಿಕಾರಿ ಮಾಡಿ ತಪ್ಪಂತ ಮುಚ್ಚಿಕೊಂಡು ಮುಚ್ಚೋ ಸಲುವಾಗಿ ಕರ್ನಾಟಕ ಲೋಕಾಯುಕ್ತ ವಿಚಾರಣೆ ನಿರ್ಬಂಧಕರು ಹತ್ತೊಂಬತ್ತು ಇವರು ಉಪಲೋಕಾಯುಕ್ತರು ಬಂದ್ರೆ ಇವತ್ತು ಅವ್ರಿಗೆ ಆರಾಮಿಲ್ಲ ಅಂತ ನನ್ಗೊಂದು ಸುಳ್ಳು ಹೇಳ್ತಾರೆ. ನೋಡ್ರಿ ಎಷ್ಟು ಸುಳ್ಳು ಹೇಳ್ತಾರೆ. ಅಲ್ಲಿ ಪ್ರೆಸೆಂಟಾರ ಉಪಲೋಕಾಯುಕ್ತ ಟು ಅವತ್ತಿನ ದಿನ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಪ್ರೆಸೆಂಟಾರ, ನನ್ನ ಮುಂದೆ ಅವ್ರ ಆಪ್ಷನ್ಟಾರಿ ನಿಮ್ಮನ್ನ ಅದಕ್ಕೆ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ತಾರೆ. ನೋಡ್ರಿ, ನಾವು ದೂರು ಕೊಡಬೇಕು. ಲೋಕಾಯುಕ್ತ ಸಂಸ್ಥೆಯಲ್ಲಿ ಸತ್ಯ ಅದ. ನ್ಯಾಯ ಹದಿನೇಳು ಎರಡು ಸಾವಿರ ಹದಿನೇಳು ಕೊಟ್ಟು ಇಷ್ಟು ವರ್ಷ ವಿಳಂಬ ಆದರೂ ಕೂಡ ಈ ದಿನ ಪಿನ್ ಟು ಪಿನ್ ಟೇಬಲ್ನೇ ಆದ, ಉಪಲೋಕಾಯುಕ್ತರ ಮುಂದೆನೇ ಹೋಗಿಲ್ಲ. ನಮಗೆ ನ್ಯಾಯ ಹೆಂಗೆ ದೊರಿಬೇಕ್ರಿ? ಇವತ್ತು ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಇರುವುದು ದೂರು ಕೊಟ್ಟವರಿಗೆ ತೊಂದರೆ ಕೊಡುತ್ತದೆ. ತೊಂದರೆ ಕೊಡೋದಲ್ದ ನಮ್ಮ ಹಣನ ಸತೆ ಪೋಲು ಮಾಡ್ತದೆ. ಇದಕ್ಕೆ ಸಂಬಂಧಪಟ್ಟಂತ ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾರೆ. ನಾನು ಹಲವಾರು ಕೇಸ್ಗಳನ್ನು ಇದೇ ರೀತಿಯಾಗಿ ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾರೆ. ಇವತ್ತು ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಇವತ್ತು ತನಿಖೆ ಮಾಡೋದಿಲ್ಲ. ಇವರು ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾ ಮಾಡ್ತಾ ಕೊನೆಗೆ ಎಂದೆಲ್ಲ ಒಂದಿನ ಲೋಕಾಯುಕ್ತ ಮುಚ್ಚುವಂತ ಮುಚ್ಚಬೇಕಂತ ನಾನು ಹೇಳ್ತೀನಿ. ನನಗಾದಂಥ ದುಃಖನ ಇವತ್ತು ತನಿಖಾ ಸಂಸ್ಥೆಗಳು ಯಾವ ರೀತಿ ಮಾಡ್ತಾವೆ ಕೆಲಸ, ಅದಕ್ಕೆ ಅದರಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಎಷ್ಟು ತಪ್ಪು ಮಾಡ್ತಾರೆ, ದೂರದ್ದು ಕೊಟ್ಟವನಿಗೆ ತೊಂದರೆ ಕೊಡೋ ಉದ್ದೇಶದಿಂದ ಆದಂತೇಳಿ ತನಿಖಾ ಸಂಸ್ಥೆಗಳತ್ತ ನನ್ನ ಈ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.